ಓಂ ನಮಃ ಶಿವಾಯ. ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಐಡಿಯಾ ಮಂಜು. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಧರ್ಮಸ್ಥಳದ ಒಂದು ಕೇಸು ಇಡೀ ರಾಜ್ಯಕ್ಕೆ ದೇಶಕ್ಕೆ ಕೂಡ ಗೊತ್ತಾಯಿತು. ಸೌಜನ್ಯ ಪರವಾಗಿ ಮುಂದಷ್ಟು ನಾಲ್ಕು ಜನರು ಕೂಡ ಅಪಪ್ರಚಾರ ಮಾಡಿ ಆ ಧರ್ಮಸ್ಥಳ ಹೆಸರನ್ನ ಕೆಡಿಸ್ಬಿಟ್ರು, ಕೆಡಿಸೇ ಬಿಟ್ರು ಕೂಡ. ಅದು ಇಡೀ ರಾಜ್ಯವೇ ಕೂಡ ನೋಡ್ತಾ ಇದೆ. ಸೊ ಸೌಜನ್ಯಗೆ ನ್ಯಾಯ ಬೇಕು, ಸೌಜನ್ಯ ಪರವಾಗಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಕೆಲವರು ಯೂಟ್ಯೂಬರ್ಸು, ಕೆಲವರು ಸಂಘ ಸಂಸ್ಥೆಗಳು, ಯಾವುದೋ ಒಂದು ನಕಲಿ ಸಂಘಗಳಾಗಿರ್ಬೋದು ಅಥವಾ ಕೆಲವು ನಕಲಿ ಯೂಟ್ಯೂಬರ್ಸ್ ಕೂಡ ಅಂತ ಹೇಳ್ಬೋದು, ಏನು ಆ ಒಂದು ಕ್ಷೇತ್ರವನ್ನ ಕೆಡಿಸಿ ಕೆಂಡಾಳ್ ಮಾಡಿಬಿಟ್ರು. ಇಷ್ಟಕ್ಕೂ ಧರ್ಮಸ್ಥಳದಲ್ಲಿ ಏನ್ ನಡೀತು, ಧರ್ಮಸ್ಥಳ ಹೆಸರು ಯಾಕೆ ತಗೊಬಂದ್ರು? ಸೌಜನ್ಯಗೆ ನ್ಯಾಯ ಬೇಕಾದ್ರೆ ಧರ್ಮಸ್ಥಳ ಹೆಸರು ಯಾಕೆ ತಗೊಂಡ್ಬರ್ಬೇಕಾಗಿತ್ತು, ಅಥವಾ ಆ ಆ ಧರ್ಮಸ್ಥಳ ಕ್ಷೇತ್ರದ ಪವಿತ್ರತೆಯನ್ನು ಯಾಕೆ ಹಾಳು ಮಾಡಬೇಕಾಗಿತ್ತು ಅನ್ನೋದು ಸುಮಾರು ಜನರ ಕೂಡ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಏನಿರ್ಲಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿಯನ್ನ ತಂಡ ರಚನೆ ಮಾಡ್ತು. ಕೆಲವರು ಯಾರೋ ಒಬ್ರು ಎರಡು ಮೂರು ಜನರು ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡಿದ್ರು. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಪುಂಗನ್ ಕೂಡ ಬಿಟ್ರು, ಬರೀ ಪುಂಗೆ. ಅದಾದ ನಂತರ ಕೆಲವರು ಯಾರೋ ಯೂಟ್ಯೂಬರ್ ಅವರೆಲ್ಲ ಮುಟ್ಟಾಳ್ರು ಅಂತ ಹೇಳ್ಬೋದು. ಇವತ್ತು ಇಡೀ ರಾಜ್ಯವೇ ಕ್ಯಾಕ್ರಸ್ ಮಕ್ಕದ ಮೇಲೆ ಒಗಿಬೇಕು, ಇಂಥ ಮುಟ್ಟಾಳ್ರನ್ನ ಒದ್ದು ಒಳಗಡೆ ಹಾಕ್ಬೇಕು ಅನ್ನೋದಕ್ಕೆ ಇಡೀ ರಾಜ್ಯವೇ ಕೂಡ ಇವತ್ತು ಧ್ವನಿ ಎತ್ತದೆ. ಯಾವುದೇ ಕ್ಷೇತ್ರ ಆಗಿರ್ಬೋದು ಅಥವಾ ಪುಣ್ಯಕ್ಷೇತ್ರ ಆಗಿರ್ಬೋದು, ಆ ಹೆಸರನ್ನ ನಾವು ಯಾವ ರೀತಿ ತಗೊಂಡ್ಬರ್ಬೇಕು? ಸೊ ಅಲ್ಲಿ ಏನ್ ಘಟನೆ ನಡೆದಿದೆ? ಸೌಜನ್ಯ ಅಂದ್ರೆ ಎಲ್ರಿಗೂ ಗೊತ್ತು, ಸೌಜನ್ಯ ಹೆಣ್ಮಗಳು ನ್ಯಾಯ ಓಕೆ ಒಪ್ಕೋಣ. ತಪ್ಪು ಮಾಡಿದ್ರೆ ಯಾರೇ ಆಗಿರ್ಲಿ, ಆ ಧರ್ಮಸ್ಥಳದ ಆ ಧರ್ಮಾಧಿಕಾರಿಗಳೇ ಆಗಿರ್ಬೋದು ಅಥವಾ ತಂಡ ಆಗಿರ್ಬೋದು ಅಥವಾ ಸಿಬ್ಬಂದಿ ಆಗಿರ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಇರಲಿ. ಅದು ಬಿಟ್ಟು ಕ್ಷೇತ್ರವನ್ನ, ಆ ಕ್ಷೇತ್ರ ಸರಿ ಇಲ್ಲ, ಆ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಸರಿ ಇಲ್ಲ, ಆ ಕ್ಷೇತ್ರ ಆ ದೇವಾಲಯ ಕೆಟ್ಟದು ಕೆಡ ನಾನಾ ರೀತಿಯಲ್ಲಿ ಅಪಪ್ರಚಾರ ಮಾಡಿ ಇವತ್ತು ಆ ಕ್ಷೇತ್ರವನ್ನ ಹಾಳು ಮಾಡಿದ್ದಾರೆ. ಸುಮಾರು ಜನರು ಇವತ್ತು ಧ್ವನಿ ಎತ್ತಿದ್ದಾರೆ. ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಯ್ತು, ಈ ಮುಟ್ಟಾಳರು, ಈ ಕೆಲವರು ಕಿಡಿಕೇಡಿಗಳು, ಈ ನಕ್ಸಲೆ ನಕ ನಕಲಿ ದಂಧೆಕೋರರು, ಹಣಕ್ಕೆ ಆಸೆ ಪಡೋರು, ಇವರೆಲ್ಲ ಕೂಡ ಏನ್ ಮಾಡಿದ್ದಾರೆ, ಧರ್ಮಸ್ಥಳ ಕ್ಷೇತ್ರ ಏನಿದೆ ಆ ಕ್ಷೇತ್ರ ಕೆಡಿಸೋದಕ್ಕೆ ಇವತ್ತು ನಾನಾ ಅಪಪ್ರಚಾರ ಮಾಡಿದ್ರು. ಈ ಅಪಪ್ರಚಾರ ನೋಡಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡ್ತು. ಎಸ್ ಐ ಟಿ ರಚನೆ ಮಾಡ್ತು. ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ದುಡ್ಡು ಎಸ್ ಐ ಟಿ ರಚನೆ ಮಾಡ್ತು. ಒಂದು ತಿಂಗಳ ಕಾಲ ಅದ್ಯಾವುದೋ ಒಬ್ಬನ ಕರ್ಕೊ ಬಂದ್ಬಿಟ್ಟು ಅವನಿಗೊಂದು ಮುಸುಕು ಹಾಕೊಂಡ್ಬಿಟ್ಟು ಇಡೀ ಇವತ್ತು Dharmasthala ದಲ್ಲಿ ಠಿಕಾಣೆ ಮಾಡಿ ಅದಕ್ಕೊಂದು ಎಸ್ ಐ ಎಸ್ ಪಿಗಳು ಮತ್ತೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಅದಕ್ಕೊಂದು ತಂಡ, ಇದೆಲ್ಲ ಯಾರ ದುಡ್ಡು? ಸರ್ಕಾರ ಸರ್ಕಾರ ಅಂತ ನಾವ್ ಹೇಳ್ತೀವಲ್ಲ, ಇವತ್ತು ಸರ್ಕಾರ ಒಂದು ತಿಂಗಳ ಕಾಲ ಅದ್ಯಾನೋ ಒಬ್ಬನ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಹೆಣ ಇದೆ, ಇಲ್ಲಿ ಹೆಣ ಇದೆ, ಅಲ್ಲಿ ಮೂಳೆ ಇದೆ, ಅಲ್ಲಿ ನಿಕ್ಕರ್ ಇದೆ, ಅಲ್ಲಿ ಶೆಡ್ಡಿ ಇದೆ, ಅಲ್ಲಿ ಕಾಚ ಇದೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕಾಲ ಇವತ್ತು ಸರ್ವೆ ಮಾಡಿದ್ರು. ಏನಾದ್ರೂ ಸಿಕ್ತಾ? ಏನೂ ಸಿಗ್ಲಿಲ್ಲ.
నా శివుడి అనుమతి లేనిదే ఆ యముడైనా కన్నెత్తి చూడడు, నువ్వు చూస్తావా?
ಎಷ್ಟು ದುಡ್ಡು ಖರ್ಚು? ಈ ದುಡ್ಡೆಲ್ಲ ಯಾರ್ದು? ಇದಕ್ಕೆಲ್ಲ ಯಾರು ಹೊಣೆ? ಸಾರ್ವಜನಿಕರ ದುಡ್ಡಲ್ಲಿ ಇಷ್ಟೊಂದು ಒಂದು ತಿಂಗಳು ಮಜಾ ಮಾಡ್ಬೇಕಾಗಿತ್ತಾ? ಯಾರೋ ಒಬ್ರು ಹೇಳ್ಬಿಟ್ರು ಮುಟ್ಟಾಳ್ರು, ನಕಲಿ ದಂಧೆಕೋರರು, ನಕಲಿ ಯೂಟ್ಯೂಬರ್ಸ್ ಅಂತ ಹೇಳ್ಬಿಟ್ಟು ಅವ್ನು ಯಾರೋ ಒಬ್ಬ ಮುಟ್ಟಾಳ ಗ್ರಾಫಿಕ್ಸ್ ಹಾಕೊಂಡ್ ಬಂದ್ಬಿಟ್ಟು ಆ ದೇವಸ್ಥಾನ ಅವ್ರದ್ದು, ಈ ದೇವಸ್ಥಾನ ಇವ್ರದ್ದು ಅಂತ ಹೇಳ್ಬಿಟ್ಟು, ಅವನಿಗೆ ಯೋಗ್ಯತೆ ಇದ್ರೆ ಬೇರೆ ಧರ್ಮಗಳು, ನಮ್ಮ ಹಿಂದೂ ಧರ್ಮಗಳು, ದೇವಾಲಯಗಳು, ಎಷ್ಟೋ ಜನ ದೇವಾಲಯಗಳನ್ನ ತಳ್ಳಿಬಿಟ್ಟು ಬೇರೆಯವರು ದೇವಾಲಯ ಕಟ್ಟಿದ್ದಾರೆ. ಅದನ್ನೊಂದು ಸ್ಟೋರಿ ಮಾಡ್ಲಿಕ್ಕೆ ಹೇಳಿ, ಅವನಿಗೆ ಯೋಗ್ಯತೆ ಇದೆಯಾ ಮುಟ್ಟಾಳನಿಗೆ? ಆ ಮುಟ್ಟಾಳಿಗೆ ನಾನೇ ಓಪನ್ ಆಗಿ ಹೇಳ್ತೇನೆ, ನಿನ್ನ ಹತ್ರ ಏನಾದ್ರೂ ದಾಖಲೆ ಇದ್ರೆ ಕೋರ್ಟು ಕಚೇರಿಗೆ ಅಳವಡಿಸಿ, ಕೋರ್ಟು ಕಚೇರಿಗೆ ಕೊಡಿ ಸ್ವಾಮಿ. ನೀವ್ಯಾಕೆ ಒಂದು ಧರ್ಮದ ಪರವಾಗಿ, ಒಂದು ದೇವಾಲಯದ ಪರವಾಗಿ ಅಪಪ್ರಚಾರ ಮಾಡಿ ಈ ರೀತಿ ಹಾಳು ಮಾಡ್ತಾ ಇದ್ದೀರಾ? ನನ್ನ ಹತ್ರ ಆ ದಾಖಲೆ ಇದೆ, ಈ ದಾಖಲೆ ಇದೆ, ಮೊಬೈಲಲ್ಲಿ ದಾಖಲೆಗಳಿದೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಕೆಲವರು ಮುಟ್ಟಾಳ್ರು ಓ ಏನ್ ಯೂಟ್ಯೂಬಲ್ಲಿ ಫೇಸ್ಬುಕ್ ಅಲ್ಲಿ ಒದ್ದಾಡಿದ್ರು, ಏನೂ ಸಿಗ್ಲಿಲ್ಲ. ಇವ್ರು ನೋಡ್ಕೊಂಡು ಈ ಸರ್ಕಾರ ಎಸ್ I T ಮಾಡ್ತು. ಒಂದು ತಿಂಗಳ ಕಾಲ ಒಬ್ರಿಗೆ ಮಾಸ್ಕ್ ಹಾಕೊಂಡು ಅವನಿಗೆ ಫೇಸ್ ಕಾಣದಿರ, ಅವನಿಗೆ ಊಟ ವಸತಿ, ಆ ಸ್ಟಾಫು, ಪೊಲೀಸ್ ಇಲಾಖೆ, ಎಸ್ ಪಿ ಇಲಾಖೆ, ಜಿಲ್ಲಾಧಿಕಾರಿಗಳು ಒಂದು ತಿಂಗಳ ಕಾಲ ಎಷ್ಟು ಲಕ್ಷ ಖರ್ಚಾಗಿದೆ. ಇದೆಲ್ಲ ಯಾರ ದುಡ್ಡು? ಸಾರ್ವಜನಿಕರ ದುಡ್ಡು. ನಾವು ತೆರಿಗೆ ಕಟ್ಟಂತಹ ದುಡ್ಡು ಇವತ್ತು ಅಲ್ಲಿ ಸುಮ್ಮನೆ ವೇಸ್ಟ್ ಆಯ್ತು. ಸುಳ್ಳು ಸುದ್ದಿಗಳನ್ನು ಹೇಳಿ ಒಂದು ಧರ್ಮವನ್ನ, ದೇವಾಲಯವನ್ನ ಯಾರು ಅಪಪ್ರಚಾರ ಮಾಡ್ತಾರೋ ಅವ್ರ ಮೇಲೆ ತಕ್ಕಂತೆ ಆಕ್ಷನ್ ತಗೋಬೇಕು, ಕಠಿಣ ಕ್ರಮ ತಗೋಬೇಕು. ಈ ತರ ಅಪಪ್ರಚಾರ ಮಾಡೋರಿಗೆ ಒಂದಲ್ಲ ಒಂದಿನ ನ್ಯಾಯ ಸಿಗ್ದಿರ ಅವರಿಗೆ ಅನ್ಯಾಯ ಆಗ್ಬೇಕು ಅನ್ನೋದು ಇಡೀ ಇವತ್ತು ರಾಜ್ಯವೇ ಕೂಡ ಧ್ವನಿ ಎತ್ತಾ ಇದೆ. ಏನಿರಲಿ Dharmasthala Dharmasthala ಅಂತ ಹೇಳ್ಬಿಟ್ಟು ಏನು ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಅದ್ ಯಾರೋ ಒಂದ್ ನಾಲ್ಕೈದು ಜನ ಈ ಕಳ್ಳರಿದಾರಲ್ಲ, ಕಳ್ಳರು ಅಲ್ಲಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ನನ್ನ ಸುಳ್ಳು ನಿಜನೋ ಬಾಯಿಗೆ ಬಂದಂಟ ಸಾವಿರಾರು ಹೆಣ್ಣುಗಳು. ಏನು ಸಾವಿರಾರು ಅಂದ್ರೆ ಏನ್ ತಮಾಷೆನ? ಒಂದ್ ಕಡೆ ಓ ಅವ್ನು ಕರ್ಕೊಂಡು ಹೋಗ್ಬಿಟ್ಟು ಜೆ ಸಿ ಬಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮೂಳೆ ಸಿಕ್ತು, ಇಲ್ಲಿ ಇಲ್ಲೊಂದು ಮೂಳೆ ಸಿಕ್ತು, ಅಲ್ಲೊಂದು ಬುರುಡೆ ಸಿಕ್ತು, ಒಂದು ನಿಕ್ಕರ್ ಸಿಕ್ತು, ಒಂದು ಶೆಡ್ಡಿ ಸಿಕ್ತು, ಒಂದು ಕಾಚ ಸಿಕ್ತು ಅಂತ ಹೇಳಿ ದಿನಕ್ಕೊಂದು ದಿನಕ್ಕೊಂದು ಎಪಿಸೋಡ್ಗಳು, ಗ್ರಾಫಿಕ್ಸ್ಗಳು ಮಾಡ್ಕೊಂಡು ನಾನಾ ರೀತಿಯ ಅಪಪ್ರಚಾರ ಮಾಡಿದ್ರು. ಇವರೆಲ್ಲ ಯಾರು? ಇವರೆಲ್ಲ ಕಳ್ಳರು. ಇವತ್ತು ಗೊತ್ತಾಗ್ತಾ ಇದೆ ಈ ಸಮಾಜದಲ್ಲಿ ದೇಶ ಧರ್ಮವನ್ನ ಯಾವ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇಂಥ ಕಳ್ಳರಿದ್ದಾರೆ. ಇವತ್ತು ಈ ಕಳ್ಳರು ಮಾಡಿದ್ರಲ್ಲ ಅಪಪ್ರಚಾರ, ಒಂದ್ ನಾಲ್ಕು ಜನ ಕಳ್ಳರು ಗ್ರಾಫಿಕ್ಸ್ ಹಾಕೊಂಡು ಫೇಸ್ಬುಕ್ ಅಲ್ಲಿ ಹಾಕೊಂಡು ಒಂದು ಬ್ಯಾನರ್ ಹಿಂದೆ ಹಾಕೊಂಡ್ಬಿಡೋದು, ದಿನಕ್ಕೊಂದು ಎಪಿಸೋಡ್ ಮಾಡೋದು, ಬರೀ ಸುಳ್ಳೆ. ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಾಯ್ತು ಈ ನಿಮ್ಮ ಬುರುಡೆ, ನಿಮ್ಮ ಪುಂಗು, ನಿಮ್ಮ ಸುತ ನಿಮ್ಮ ಸುತಿ, ನಿಮ್ಮ ಸುಳ್ಳು ಏನನ್ನೋದನ್ನ ಇವತ್ತು ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಗ್ತಾ ಇದೆ. ಒಂದು ತಿಂಗಳ ಕಾಲ ಇವತ್ತು ನೀವು ಎಸ್ I T ತನಿಖೆ ಮಾಡಿದ್ರೆ ಏನಪ್ಪ ಸಿಕ್ತು? ಏನು ಸಿಗ್ಲಿಲ್ಲ. ಒಂದು ತಿಂಗಳ ಕಾಲ ಎಷ್ಟು ದುಡ್ಡು, ಎಷ್ಟು ಲಕ್ಷ ಖರ್ಚಾಯ್ತು? ಯಾರದು? ಯಾರಪ್ಪನ ದುಡ್ಡಿದೆಲ್ಲ? ನಮ್ ದುಡ್ಡೇ. ಇವತ್ತು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಯ್ತು?
ಏನಾದ್ರೂ ಸಿಕ್ತಾ? ಯಾವುದೇ ಒಂದು ಸಂಘ ಆಗಿರ್ಬೋದು, ಒಂದು ಚಾನಲ್ ಆಗಿರ್ಬೋದು, ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯಾವುದೇ ಒಂದು ಕಂಟೆಂಟ್ ಅನ್ನು ನಾವು ಕೊಡುವಾಗ ಕೆಲವು ದಾಖಲೆಗಳು ಇಟ್ಕೊಂಡು ಮಾಡಬೇಕು. ಆ ದಾಖಲೆಗಳು ಕಾನೂನು ರೀತಿಯಲ್ಲಿ ಪೊಲೀಸ್ ಇಲಾಖೆ ಇದೆ, ನ್ಯಾಯಾಲಯ ಇದೆ, ಅದಕ್ಕೆ ನಾವು ಒಪ್ಪಿಸ್ಬೇಕು. ಸೊ ಅದಾದ್ಮೇಲೆ ನಾವೇನಾದ್ರೂ ಪ್ರಯತ್ನ ಪಡಬೇಕು. ಅದು ಬಿಟ್ಟು ನನ್ನ ಹತ್ರ ಆ ದಾಖಲೆ ಇದೆ, ಈ ದಾಖಲೆ ಇದೆ, ಅದು ಧರ್ಮಸ್ಥಳ ಹಿಂದೂಗಳದಲ್ಲ, ಜೈನ್ದು, ಏನ್ ಇವ್ರ ಅಪ್ಪಂದದ್ದು. ನಿನಗೆ ತಾಕತ್ತಿದ್ರೆ, ಮಾನ ಮರ್ಯಾದೆ ಇದ್ರೆ ಬೇರೆ ಬೇರೆ ಕಂಟೆಂಟ್ಗಳು ಮಾಡಯ್ಯ ನೀವು ನೋಡೋಣ. ಹಿಂದೂ ಧರ್ಮ, ಹಿಂದೂ ದೇವಾಲಯಗಳನ್ನ ಸಿಕ್ಕಿದ್ ನಿಮ್ಗೆ ಎಷ್ಟಿದೆ? ನಾನಾ ಇದೆ. ಹನ್ನೆರಡು ವರ್ಷಗಳಿಂದ ಒಂದು ಸ್ಟೋರಿಯನ್ನ ಇವತ್ತು ಯಾವ್ದೋ ಗ್ರಾಫಿಕ್ಸ್ ಆಗಿ ಮಾಡಿದ್ರು ಕೆಲವರು ಮುಟ್ಟಾಳ್ರು. ಇವತ್ತು ಏನ್ ದಾಖಲೆ ಸಿಕ್ಕಿದೆ? ನಿಮ್ಮ ಹತ್ರ ದಾಖಲೆ ಇದೆಯಾ? ಎತ್ಕೊಂಡೋಗಿ ನೀವು ಕಾನೂನು ಕೊಡಿ. ಪೊಲೀಸ್ ಇಲಾಖೆ ಕಾನೂನಿಗಿಂತ ದೊಡ್ಡವರು ನಾವು. ಆ ಕಾನೂನು ಪೊಲೀಸ್ ಇಲಾಖೆಯನ್ನು ಪಕ್ಕಕ್ಕೆ ಬಿಟ್ಟು ಇವರು ಗ್ರಾಫಿಕ್ಸ್ ಮಾಡಿ ಎಲ್ಲೋ ಜೀರೋದಲ್ಲಿದ್ದ ಚಾನೆಲ್ಗಳು ಸಬ್ಸ್ಕ್ರೈಬ್ ವ್ಯೂಸ್ಗೋಸ್ಕರ ಸುಳ್ಳು ಸುದ್ದಿಗಳನ್ನು ಹೇಳಿ ಇವತ್ತು ಈ ಧರ್ಮ ದೇವಾಲಯಗಳನ್ನ ನಾಶ ಮಾಡುವಂತ ಮಟ್ಟಕ್ಕೆ ಇವತ್ತು ಬಂದಿದ್ದಾರೆ ಅಂದ್ರೆ ಇವ್ರನ್ನ ಹೀಗೆ ಬಿಟ್ರೆ ಮುಂದೆ ಏನಾಗ್ಬೋದು? ಅದು ಯಾವನೇ ಆಗಿರ್ಲಿ, ಒಂದು ವಿಷಯವನ್ನು ನಾವು ತಗೊಂಡಾಗ ನ್ಯಾಯ ಬೇಕಂದಾಗ ಅದು ಪೊಲೀಸ್ ಇಲಾಖೆ, ಕೋರ್ಟು, ಕಾನೂನು ನಾವು ಹೋಗ್ಬೇಕು. ಅದನ್ನ ಬಿಟ್ಟು ಇವರೇ ಪೊಲೀಸು, ಇವರೇ ಕಾನೂನು ತರ ಗ್ರಾಫಿಕ್ಸ್ ಮಾಡ್ಕೊಂಡ್ಬಿಟ್ಟು ದೇವಾಲಯಕ್ಕೆ ಅಪಪ್ರಚಾರ ಮಾಡಿ ಆ ದೇವಾಲಯಕ್ಕೆ ಭಕ್ತಾದಿಗಳು ಹೋಗ್ದಿರ, ಆ ದೇವಾಲಯ ಆಗಿದೆ ಈಗಿದೆ ಅಂತೇಳಿ ಸರ್ಕಾರಕ್ಕೆ ಮೊದಲೇ ಇವರೇ ಅಪಪ್ರಚಾರ ಮಾಡಿದ್ರಲ್ಲ, ಇವತ್ತು ಇವ್ರಿಗೆ ಯಾವ ಶಿಕ್ಷೆ ಕೊಡ್ಬೇಕು? ಇವತ್ತು ಅವನವನು ಒಬ್ಬನ ಹೇಳ್ತಾನೆ ಸಿ ಎಂ ಎ ಸುಮಾರು ಕೊಲೆ ಮಾಡಿದ್ದಾನೆ ಅಂತ ಒಬ್ಬನ ಹೇಳ್ತಾನೆ, ಇನ್ನೊಬ್ಬನ ಹೇಳ್ತಾನೆ ಅದು ಹಿಂದೂ ದೇವಾಲಯ ಅಲ್ಲ ಜೈನ್. ಲೇ ಮುಟ್ಟಾಳ, ಅದು ಯಾವ ಯಾವ ದೇವಸ್ಥಾನ ಆದ್ರೆ ನಿನಗೇನಪ್ಪ? ಇವತ್ತು ರಾಜ್ಯದಲ್ಲಿ ಒಂದು ಪವಿತ್ರ ಕ್ಷೇತ್ರ, ಅದು ಪುಣ್ಯಕ್ಷೇತ್ರ, ಲಕ್ಷಾಂತರ ಜನರು ಇವತ್ತು ಊಟ ಮಾಡ್ತಾ ಇದ್ದಾರೆ. ಇವತ್ತು Dharmasthala ದ ಬಗ್ಗೆ ನೀವು ಅಪಪ್ರಚಾರ ಮಾಡಿದ್ರಲ್ಲ, ಸುದ್ದು ಕಳ್ಳರು ನೀವು. ಇವತ್ತು ಅದೇ ಕ್ಷೇತ್ರದಿಂದ ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಕೂಡ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಮೂರು ಧರ್ಮಗಳ ಇವತ್ತು ಕೂಡ ಮೂರೊತ್ತು ಊಟ ಮಾಡ್ತಾ ಇದೆ. ಜೀರೋ ಬಡ್ಡಿಯಲ್ಲಿ ಹಣ ಕೊಡ್ತಿರ್ತಕ್ಕಂಥ ಕ್ಷೇತ್ರ, ಎಷ್ಟೋ ಜನರಿಗೆ ಪುಣ್ಯ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ವರ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಅಂತ ಕ್ಷೇತ್ರದ ಮೇಲೆ ನೀವು ಅಪಪ್ರಚಾರ ಮಾಡಿದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇವತ್ತು ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಹಾಕ್ತೀನಿ. ಒಂದು ತಿಂಗಳ ಕಾಲ ನೀವು ಎಸ್ I T ತನಿಖೆ ಮಾಡಿದ್ರಿ, ಏನೂ ಸಿಗ್ಲಿಲ್ಲ. ಎಷ್ಟು ಕೋ ಎಷ್ಟು ಲಕ್ಷ ಖರ್ಚಾಗಿದೆ, ಯಾರು ದುಡ್ಡಿದೆಲ್ಲ ಜವಾಬ್ ಕೊಡ್ಬೇಕು ನೀವು. ಯಾವನೋ ಒಬ್ಬನು ಬರ್ತಾನೆ, ಅಲ್ಲಿ ಬಂಗಾರ ಇದೆ, ಇಲ್ಲಿ ಅದಿದೆ, ಇಲ್ಲಿ ಬಾಂಬ್ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವನ್ನ ಇಟ್ಕೊಂಡು ಒಂದು ತಿಂಗಳ ಕಾಲ ನೀವು ಒಂದು ಅವನಿಗೊಂದು ಮುಸುಕು ಹಾಕೊಂಡು ನೀವು ತನಿಖೆ ಮಾಡ್ತೀರಾ? ಸಿಕ್ಕದವ್ರು ಸಿಕ್ಕದವರೆಲ್ಲ ಬರ್ತಾರೆ, ಅಲ್ಲಿ ಅದಿದೆ, ಇಲ್ಲಿ ಇದಿದೆ, ಅವ್ನು ತಪ್ಪು ಮಾಡ್ದ ಅಂತೇಳಿ ಅವನಿಗೊಂದು ಮುಸುಕು ಹಾಕೊಂಡ್ಬಿಟ್ಟು ಒಂದು ತಿಂಗಳ ಕಾಲ ನೀವು ಎಸ್ I T ತನಿಖೆ ಮಾಡ್ತೀರಾ? ಇದೆಲ್ಲ ಕೂಡ ಗಮನ ಇಟ್ಟುಕೊಂಡು ಸರ್ವೆ ಮಾಡ್ಬೇಕಾಗಿತ್ತು, ಸಾಕ್ಷಿಗಳನ್ನ ಕೇಳ್ಬೇಕಾಗಿತ್ತು. ನಾನು ಸರ್ಕಾರಕ್ಕೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಅವನ್ ಯಾರು ಹೇಳಿದ್ರಲ್ಲ ಕಳ್ಳರು, ನಕಲಿ ಯೂಟ್ಯೂಬರ್ಸು, ನಕಲಿ ಸಂಘಟನೆಯವರು, ನನ್ನ ಹತ್ರ ಆ ಸಾಕ್ಷ್ಯ ಇದೆ ಈ ಸಾಕ್ಷ್ಯ, ಅವ್ರನ್ನ ಕರೆದು ನೀವು ಸಾಕ್ಷಿಯನ್ನ ಸಂಗ್ರಹಣೆ ಮಾಡ್ಬೇಕಾಗಿತ್ತು. ಕೊಡ್ರಪ್ಪ ನಿಮ್ಮ ಹತ್ರ ಏನ್ ಸಾಕ್ಷಿಗಳಿದೆ ನೋಡೋಣ, ಮತ್ತೆ ತನಿಖೆ ಮಾಡೋಣ ಅಂತ ಅನ್ಕೊಂಡು ನೀವು ಮಾತಾಡ್ಬೇಕಾಗಿತ್ತು.
ಇವತ್ತು ಅವ್ರು ಹೇಳಿದ್ದು ಸುಳ್ಳಿಗೆ ಇವತ್ತು ನೀವು ಎಸ್ I T ತನಿಖೆ ಮಾಡಿದ್ರಿ, ಏನೂ ಸಿಗ್ಲಿಲ್ಲ. ಒಟ್ಟಾರೆ ಇವತ್ತು ಶ್ರೀ ಮಂಜುನಾಥ ಪವಾಡ ಏನಿದೆ ಅನ್ನೋದನ್ನ ಕೂಡ ಇವತ್ತು ಭಗವಂತ ತೋರಿಸಿದ್ದಾನೆ. ಸೊ ಇವತ್ತು ಏನಾದ್ರೂ ಸಿಕ್ಕಿದ್ರೆ ಆ ಕ್ಷೇತ್ರದ ಹೆಸರು ಯಾವ ರೀತಿ ಕೆಡಿಸ್ತಾ ಇತ್ತು? ಭಗವಂತ ಶ್ರೀ ಮಂಜುನಾಥ ಸತ್ಯ ಇರೋದ್ರಿಂದ ಅಲ್ಲಿ ಏನು ಸಿಗ್ಲಿಲ್ಲ. ಸಿಕ್ಕಿದ್ರೆ ಈ ಕೆಲವರು ಮುಟ್ಟಾಳ್ರಿದ್ರಲ್ಲ, ಕೆಲವರು ನಕಲಿ ಯೂಟ್ಯೂಬರ್ಸ್ ಇದ್ರಲ್ಲ, ಓ ಏನ್ ದಿನಕ್ಕೊಬ್ಬೊಬ್ಬನ ಯೂಟ್ಯೂಬ್ ಅಲ್ಲಿ, ದಿನಕ್ಕೊಬ್ಬನ ಫೇಸ್ಬುಕ್ ಅಲ್ಲಿ, ದಿನಕ್ಕೊಂದೊಂದು ಎಪಿಸೋಡ್, ಅಲ್ಲಿ ಎಸ್ I T ತನಿಖೆ ಇನ್ನೂ ಆಚೆಗೆ ಬಂದಿರಲ್ಲ, ಅವ್ರು ಏನು ಮಾಹಿತಿನೇ ಹೇಳಿರಲ್ಲ, ಹಾಗೆ ಇವರು ಎಪಿಸೋಡ್ ಮಾಡ್ಬಿಡೋದು. ಧರ್ಮಸ್ಥಳ ಶ್ರೀ ಮಂಜುನಾಥ ಹೆಸರಲ್ಲಿ ಎಷ್ಟೋ ಜನರು ಇವತ್ತು ಒಂದೊತ್ತು ಊಟ ಮಾಡಿದ್ದಾರೆ, ಎಷ್ಟೋ ಜನರಿಗೆ ಒಳ್ಳೇದಾಗಿದೆ. ಇಡೀ ರಾಜ್ಯವೇ ಇವತ್ತು ಜೀರೋ ಬಡ್ಡಿಯಲ್ಲಿ ಸಂಘ ಸಂಸ್ಥೆಗಳಿಗೂ ಮಹಿಳಾ ಸಂಘಗಳಿಗೆ ಇವತ್ತು ಧರ್ಮಸ್ಥಳ ಜೀರೋ ಬಡ್ಡಿಯಲ್ಲಿ ಲಕ್ಷಾಂತರ ಕೋಟ್ಯಾಂತರ ಹಣ ಕೊಟ್ಟಿದೆ. ಅಂತ ಕ್ಷೇತ್ರವನ್ನ ಕೆಡಿಸೋದಕ್ಕೆ ನಾಲ್ಕು ಐದು ಜನ ಈ ಕಳ್ಳರು, ಮುಟ್ಟಾಳರು, ದದ್ದಿಮರು ಸೇರ್ಕೊಂಡು ಇವತ್ತು ಕ್ಷೇತ್ರವನ್ನು ಹಾಳು ಹಾಳು ಮಾಡೋದಕ್ಕೆ ಬಂದಿದ್ರು. ಆದ್ರೆ ಸದ್ಯ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ, ಯಾವುದೇ ಕೂಡ ಅಲ್ಲಿ ಕಾಣಲಿಲ್ಲ. ಎಸ್ I T ಮುಕ್ತಾಯ ಆಗ್ತಾ ಇದೆ. ಹಿಂದೂ ದೇವಾಲಯ ಆಗಿರ್ಬೋದು, ಧರ್ಮದ ಪರವಾಗಿ ಯಾರಾದ್ರೂ ಮಾತಾಡಿದ್ರೆ ನಿಮ್ಮ ಹತ್ರ ಸಾಕ್ಷ್ಯ ಇದ್ರೆ ಮಾತ್ರ ಮಾತಾಡಬೇಕು, ಇಲ್ಲಾಂದ್ರೆ ಮುಚ್ಕೊಂಡು ಬಿದ್ದಿರ್ಬೇಕು. ಸುಮ್ ಸುಮ್ನೆ ಒಂದು ಧರ್ಮ, ಒಂದು ದೇಶ, ಒಂದು ದೇವಾಲಯವನ್ನ ಕೆಡಿಸೋದು ಅಷ್ಟೊಂದು ಸುಲಭವಲ್ಲ. ಈ ಮುಟ್ಟಾಳರು ಮಾಡಿರೋ ಕೆಲಸನೇ ಮೊದಲು ಕೂಡ ಸುಮಾರು ವರ್ಷಗಳ ಹಿಂದೆ, ಸ್ವತಂತ್ರ ಬರಕ್ ಹಿಂದೆ ಬ್ರಿಟಿಷರು ಕೂಡ ಇದೇ ರೀತಿ ಈ ದೇಶ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಅವ್ರು ಕೂಡ ಏನು ಉಳಿದಿಲ್ಲ. ಕೆಲವು ಧರ್ಮದವ್ರು ಕೂಡ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ, ಅದು ಕೆಟ್ಟದನಿಗೆ ಮಾತಾಡ್ಕೊಂಡ್ ಬರ್ತಿದ್ರು, ಅವ್ರು ಕೂಡ ಉಳಿದಿಲ್ಲ. ಮತ್ತೆ ಇವ್ರು ಉಳಿತಾರ? ಯಾರ್ಯಾಗಿರ್ಲಿ ದೇಶ ಧರ್ಮದ ಬಗ್ಗೆ ಬಂದಿರೋನು ಯಾವನೂ ಉಳಿದಿಲ್ಲ, ಇವರು ಕೂಡ ಅಷ್ಟೇ ಉಳಿಯೋದಿಲ್ಲ. ನೀವು ಮಾಡ್ಬೇಕಾ? ಕಾನೂನಿದೆ, ಕಚೇರಿ ಇದೆ, ಪೊಲೀಸ್ ಇಲಾಖೆ ಇದೆ, ಅವ್ರು ಕೊಡ್ರಿ. ನಿಮ್ ತಾಕತ್ತಿದ್ರೆ, ನಿಮ್ಮ ಹತ್ರ ದಾಖಲೆಗಳಿದ್ರೆ. ಸುಳ್ಳು ಸುಳ್ಳು ಹೇಳ್ಬಿಟ್ಟು ಇವತ್ತು ಇಡೀ ದೇಶವನ್ನೇ ದಿಕ್ ತಪ್ಪಿಸ್ಬಿಟ್ರಿ, ಇಡೀ ಧರ್ಮವನ್ನೇ ದಿಕ್ ತಪ್ಪಿಸ್ಬಿಟ್ರಿ. ಇವತ್ತು ಆ ದೇವಾಲಯ ಚೆನ್ನಾಗಿ ನಡೀತಾ ಇದೆ, ಕೋಟ್ಯಾಂತರ ಅಭಿಮಾನಿಗಳು, ಕೋಟ್ಯಾ ಕೋಟ್ಯಾಂತರ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸೊ ಪುಣ್ಯಕ್ಷೇತ್ರ, ಆ ದೇವಾಲಯವನ್ನ ಮುಜರಾಯಿಗೆ ಸೇರಿಸ್ಬಿಟ್ಟು ಅಲ್ಲಿ ಬರೋಂಥ ಹಣವನ್ನ ಲೂಟಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಕೈ ಜೋಡಿಸಿದ್ರು. ಆದ್ರೂ ಕೂಡ ಅದಾಗ್ಲಿಲ್ಲ. ಇವತ್ತು ಕರ್ನಾಟಕದಲ್ಲಿ ಒಂದು ಜಿಲ್ಲೆಗೆ ಎಂಟುನೂರಿಂದ ಒಂಬೈನೂರು ದೇವಾಲಯಗಳು ಮುಜರಾಯಿಗೆ ಸೇರಿದೆ. ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಸರ್ಕಾರಕ್ಕೆ ಹೋಗ್ತಾ ಇದೆ. ಲೆಕ್ಕ ಮಾಡ್ಕೊಳ್ಳಿ, ಮೂವತ್ತು ಜಿಲ್ಲೆಗಳಲ್ಲಿ ಕನಿಷ್ಠ ಒಂದು ಜಿಲ್ಲೆಗೆ ಎಂಟುನೂರು ದೇವಾಲಯ ಅಂದ್ರೆ ಮೂವತ್ತು ಜಿಲ್ಲೆಗೆ ಎಷ್ಟು ಸಾವಿರ ದೇವಾಲಯಗಳಾಗ್ಬೋದು? ಈ ದೇವಾಲಯಗಳಿಗೆ ಹಿಂದೂಗಳೇ ಹಾಕೋದು ಜಾಸ್ತಿ. ಇವತ್ತು ಹಿಂದೂ ಧರ್ಮದವರು ಉಂಡಿಗೆಯಲ್ಲಿ ಹಾಕುವಂತ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಸರ್ಕಾರಕ್ಕೆ ಹೋಗ್ತಾ ಇದೆ. ಸರ್ಕಾರ ಯಾರು ಕೊಡ್ತಾ ಇದೆ? ಯಾರ್ಯಾರು ಕೊಡ್ತಾ ಇದೆ? ತನಿಖೆ ಮಾಡಿ ನಿಮ್ ತಾಕತ್ತಿದ್ರೆ. ಇವತ್ತು ಹಿಂದೂ ಪರ ದೇವಾಲಯಗಳಿಂದ ಸುಮಾರು ಜನ ಮೂರತ್ತು ಊಟ ಮಾಡ್ತಾ ಇದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇದ್ರೆ ಯಾವ್ದಾದ್ರು ಒಂದು ಸ್ಟೋರಿ ಮಾಡುವಾಗ ಕೆಲವು ದಾಖಲೆಗಳಿಟ್ಕೊಂಡು ಸ್ಟೋರಿ ಮಾಡ್ಬೇಕು. ಸುಮ್ ಸುಮ್ಮನೆ ಅಪ್ರಚಾರ ಮಾಡಿ ಧರ್ಮವನ್ನ, ದೇಶವನ್ನ ದಿಕ್ ದಿಕ್ತಪ್ಪಿಸುವಂತ ಕೆಲಸ ಮಾಡಬಾರ್ದು.
నా శివుడి అనుమతి లేనిదే ఆ యముడైనా కన్నెత్తి చూడడు, నువ్వు చూస్తావా?
ನಮಃ ಶಿವಾಯ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.